ಸರ್, ಈಗ cm siddaramaiah ಐದು ವರ್ಷ ಸಿಎಂ ಅಂತ ಹೇಳಿ ಮತ್ತೆ yathindra siddaramaiah ಮೈಸೂರಲ್ಲಿ ಹೇಳಿದ್ದಾರೆ. ಆ ಹೈಕಮಾಂಡ್ ಗ್ರೀನ್ ಸಿಗ್ನಲ್ ಕೊಟ್ಬಿಟ್ಟಿದೆ, ಯಾವುದೇ ಬದಲಾವಣೆ ಇಲ್ಲ, ಕೆಲವು ಪ್ರಯತ್ನ ಪಟ್ಟರೆ ಅದು ಆಗಿಲ್ಲ ಅಂತ ಹೇಳಿ ಸಿದ್ದರಾಮಯ್ಯ ಹೇಳ್ತಾರೆ.
ನಾನು ಕೊಡೆ ನೀನು ಬಿಡೆ, ಹಗ್ಗ ಜಗ್ಗಾಟ ನಡೆದಿದೆ. ಇದಕ್ಕೆಲ್ಲ ಕಾರಣ ಹೈಕಮಾಂಡ್. ತೀರ್ಮಾನ ಎರಡೂವರೆ ವರ್ಷ ಎರಡೂವರೆ ವರ್ಷ ಅಂತ ಮಾಡಿದ್ರ ಇಲ್ವಾ ಸ್ಪಷ್ಟನೆ ಮಾಡ್ಬೇಕಲ್ಲ ಹೈಕಮಾಂಡ್, ಮಾಡಿಲ್ಲ. ಈ ಕಡೆ ಇವನ್ ಚೂ ಬಿಡ್ತಾರೆ, ಈ ಕಡೆ ಅವ್ರನ್ನು ಚೂ ಬಿಡ್ತಾರೆ, ಎರಡೂ ಕಡೆಯಿಂದ ಬಂಡವಾಳ ಮಾಡ್ಕೊಂತವ್ರೆ. ಅರ್ಥವಾಯ್ತಾ ನಿಮ್ಗೆ? ಚುನಾವಣೆಗಳು ನಡೆಸ್ಬೇಕಲ್ಲ, ಏ ಅವನ್ ಜೋ ಜಾಸ್ತಿ ಕೊಟ್ರೆ ಅವನಾಗ್ಬಿಡ್ತಾನ ಅಂತ ಹೇಳಿ ಇವರೊಂದಷ್ಟು ಒಟ್ಟಿಗೆ ಕಪ್ಪು ಕಾಣಿಕೆಗಾಗಿ ಇವರಿಬ್ಬರನ್ನ ಎತ್ಕಟ್ಟಿ ಇವ್ರ ಜಗಳದಲ್ಲಿ ಇಡೀ ರಾಜ್ಯ ಹಾಳಾಗ್ತಾ ಇದೆ. ಬದಲಾವಣೆ ಆಗ್ತದಾ ಇಲ್ಲ, ಅದು ನಮ್ ಕೆಲಸ ಅಲ್ಲ. ನಮಗೆ ಯಾರು ಬಂದ್ರು ಪರಿಸ್ಥಿತಿ ಹೇಗಿದೆ ಅಂದ್ರೆ ಕರ್ನಾಟಕದಲ್ಲಿ ಕಾಂಗ್ರೆಸ್ನವ್ರದ್ದು ಓದ್ಯಾ ಪಿಚಾಚಿ ಅಂದ್ರೆ ಇನ್ನೊಬ್ಬನ್ ಬಂದ್ರೆ ಅದು ಬಂದ್ಯಾ ಗವಾಚಿಯಲ್ಲಿ ಅಂತ ಅಷ್ಟೇ ಪರಿಸ್ಥಿತಿ. ಇವರೇನು ರಾಜ್ಯವನ್ನು ಉದ್ಧಾರ ಮಾಡಲ್ಲ.